Hi guys, welcome to my YouTube channel. Hi, hello, ನಮಸ್ಕಾರ, ಶುಭೋದಯ ಎಲ್ಲರಿಗೂ. ಇವತ್ತಿನ ವ್ಲಾಗ್ಸ್ ನಾನು ಸ್ಟಾರ್ಟ್ ಮಾಡ್ತಿದ್ದೇನೆ ಬೆಳಿಗ್ಗೆಯಿಂದ. ಸೊ ಐದು ಗಂಟೆಗೆ ಎದ್ದು ದೋಸೆ ಮಾಡಿ ಒಂದು ಸಿಂಪಲ್ ಆಗಿ ಎಗ್ ಕರಿ ಮಾಡಿ ಆಫೀಸಿಗೆ ಟಿಫಿನ್ ರೆಡಿ ಮಾಡ್ತಾ ಇದ್ದೆ. ಸೊ ನಾನೊಂದು ಸಿಂಪಲ್ ಎಗ್ ಕರಿ ಮಾಡಿದ್ದೇನೆ. ಅದು ಏನಂತ ಹೇಳಿದರೆ ಸಿಂಪಲ್ ಮೂರೇ ಐಟಮ್ ಹಾಕಿ ಎಗ್ ಮಸಾಲ, ಚಿಕನ್ ಮಸಾಲ ಎಲ್ಲ ಹಾಕಿ ಮಾಡಿದ್ದೇನೆ. ಸೊ ಇನ್ನೊಂದು ವಿಷಯ ಎಂತ ಅಂತ ಹೇಳಿದರೆ, ಯಾವ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಉಂಟು. ನನ್ನ ಫಸ್ಟ್ ವಿಡಿಯೋನ ಒಬ್ರು ನೋಡಿ ಎಂತ ಹೇಳಿದ್ದಾರೆ ಅಂತೇಳಿ ತಂದು ತೋರಿಸ್ತೇನೆ. ಓಕೆ, ನಂಗೆ ತುಂಬ ಖುಷಿ ಆಯಿತು. ನಮ್ಮ ಫ್ಯಾಮಿಲಿಯವರೊಬ್ರು ನನ್ನ ವಿಡಿಯೋನ ನೋಡಿ, ಅಂದರೆ ಅವ್ರಿಗೊಂಥರ ಖುಷಿ ಗೊತ್ತಾ, ಅಂದ್ರೆ ನಮ್ಮ ಮನೆಯವರು, ನಮ್ಮ ಮನೆ ಮಗಳು ಈ ಥರ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಹಾಕಿದ್ದಾಳೆ, ತುಂಬ ಜನ ನೋಡ್ತಾರೆ ಅಂತೇಳಿ ಅವರಿಗೆ ತುಂಬ ಖುಷಿ ಆಯಿತು. ಸೊ ಅದನ್ನು ಅವ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಎಂತ ಅಂತ ಅದನ್ನು ನಾನು ಕೊನೆಗೆ ತಿಳಿಸ್ತೇನೆ. ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಓಕೆ, ತುಂಬ ಜನ ಆ ಥರ ರಿಯಾಕ್ಷನ್ ಕೊಟ್ಟಿರ್ಬೋದು, ಬಟ್ ನಂಗೆ ಗೊತ್ತಿಲ್ಲ. ನಂಗೆ ಗೊತ್ತಾಗ್ಬೇಕಂದ್ರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಆಗ ನನಗೆ ಖುಷಿ ಆಗ್ತದೆ. ಓಕೆ, ನಾನು ಎಗ್ ಕರಿ ಎಲ್ಲ ಮಾಡಿದೆ. ಅಂದರೆ ಸಿಂಪಲ್ ಆಗಿ ನಾನು ಟೊಮೆಟೊ, ನೀರುಳ್ಳಿ, ಕಾಯಿ ಮೆಣಸು, ಸ್ವಲ್ಪ ಅರಶಿನ, ಉಪ್ಪು ಮತ್ತು egg masala, chicken masala, egg ಹಾಕ್ತೇನೆ. ಎಗ್ ಯಾಕೆ ಇವಳು ಯಾವಾಗಲೂ ಎಗ್ ಮಾಡ್ತಾಳೆ ಅಂತ ಅಂದ್ಕೊಳ್ಬೇಡಿ. ನಮ್ಮ ಅಪ್ಪನ ಅಂಗಡಿಯಲ್ಲಿ ಚಿಕನ್ ಶಾಪ್ ಸಹ ಉಂಟು. ಎಗ್ ಅಂದರೆ ನನ್ನ ಅಪ್ಪನಿಗೆ ತುಂಬ ಇಷ್ಟ ಮೊಟ್ಟೆ ಅಂದರೆ. ಸೊ ಅದಕ್ಕೆ ನಾನು ಅಂಗಡಿಯಿಂದ ತಂದು ಮೊಟ್ಟೆ ಎಲ್ಲ ಮಾಡ್ತಾ ಇರ್ತೇನೆ. ಓಕೆ, ನಾನಿವತ್ತು ಆಫೀಸ್ಗೆ ಹೊರಡುವಂಥ ಟೈಮ್. ಸೊ ಇದನ್ನು ನಾನು ವ್ಲಾಗ್ ಮಾಡಿದ್ದೇನೆ. ಓಕೆ, ನಾನು ರೆಸಿಪಿ ಮಾಡಿದ್ದೇನೆ. ಕೋರಿ ರೊಟ್ಟಿ ಮಾಡಿದ್ದೇನೆ, ನಮ್ಮ ಊರು ಸ್ಪೆಷಲ್ ಕೋರಿ ರೊಟ್ಟಿ, ಅದನ್ನು ಮಾಡಿದ್ದೇನೆ. ಒಂದು ಸರಿ ನೋಡ್ಕೊಂಡು ಬನ್ನಿ. ಓಕೆ, ನಾನು ಅದು ರೆಸಿಪಿ ಹಾಕ್ತೇನೆ. ಇನ್ನು ನಿನ್ನೆ ನಮ್ಮ ಮನೆಯಲ್ಲಿ ಬಾಳೆ ಎಲೆ ಕಡುಬು ಮಾಡಿದ್ದಾರೆ. ಓಕೆ, ಅದು ನಮ್ಮ ಫೇವ್ರೇಟ್. ನಮ್ಮ ನಮ್ಮ ಊರಲ್ಲಿ ಆ ಥರ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಯಾವ ಥರ ಎಲ್ಲ ತಿಂಡಿ ಮಾಡ್ತಾರೆ, ಯಾವ ರೀತಿ ದಿನಚರಿ ಇರ್ತದೆ ಎಲ್ಲ ಡೈಲಿ ಲಾಗಲ್ಲಿ ಇರುತ್ತೆ. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆದಷ್ಟು ಶೇರ್ ಮಾಡಿ, ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಓಕೆ, ಬಾಯ್. ನಾನೀಗ ಆಫೀಸಿಗೆ ಹೊರಡ್ತಾ ಇದ್ದೇನೆ. ಸೊ ಅದು ನಮ್ಮ ಹೊಸ ಮನೆ, ಪ್ರೊಸೆಸಲ್ಲಿ ಉಂಟು, ಆಗಲಿಲ್ಲ ಇನ್ನು. ಇದು ನಮ್ಮ ಹಳತ್ತು ಮನೆ. ನಾನು ಇವಾಗ ಇಲ್ಲಿದ್ದೇನೆ, ಆಫೀಸಿಗೆ ಹೊರಡಲಿಕ್ಕೆ ತಮ್ಮ ಬರ್ತಾನೆ, ಅದಕ್ಕೆ ನಾನಿವಾಗ ನಿಂತಿದ್ದೇನೆ ಇಲ್ಲಿ. ಓಕೆ, ಇವನೇ ನನ್ನ ಬಿಡುವುದಿಲ್ಲ ಆಯಿತಾ. ಅಂದರೆ ಅಲ್ಲಿ ತನಕ ಒಂದು ಹಾಲಿನ ಡಿಪ್ಪದ ಹತ್ರ ತಕ ಕರ್ಕೊಂಡು ಹೋಗ್ಲಿಕ್ಕೆ ತುಂಬ ಬೈತಾನೆ. ಸೊ ನಾನು ಅಲ್ಲಿ ಅರ್ಧದಲ್ಲಿ ಇಳಿದು ಮತ್ತೆ ಹೋಗ್ತೇನೆ. ನಾನು ಆಫೀಸಿಂದ ಎಲ್ಲ ಬಂದು ಸಂಜೆ ಹೊತ್ತಿಗೆ ನಾನು ಹೇರಿಗೆ ಒಂದು ಹೇರ್ ಮಾಸ್ಕ್ ಅಪ್ಲೈ ಮಾಡಿದ್ದೇನೆ. ಸೊ ಅದೆಂತ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆನೇ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಸೊ ಇದು ನನಗೆ ತುಂಬ ಯೂಸ್ಫುಲ್ ಆಗಿದೆ. ಓಕೆ ಓಕೆ ಇದೆಲ್ಲ ಅಪ್ಲೈ ಆಗಿದೆ. ಸೊ ಇದನ್ನು ಯಾವುದೇ ಕಾರಣಕ್ಕೂ ನೀರು ಹಾಕಿ ಇದು ರುಬ್ಬಬೇಡಿ, ಓಕೆನಾ? ಅಲೋವೆರಾ ಹಾಕಿ ರುಬ್ಬಿ, ನೀರು ಯಾವುದೇ ಕಾರಣಕ್ಕೂ ಹಾಳು ಹಾಕ್ಲಿಕ್ಕೆ ಹೋಗಬೇಡಿ. ಅಲೋವೆರಾ ಮಾತ್ರ ಹಾಕಿ ರುಬ್ಬಿ. ಮತ್ತು ಉಳಿದದನ್ನು ಈ ಥರ ಹೇರಿಗೆ ಅಪ್ಲೈ ಮಾಡಿ. ಸ್ಕಾಲ್ಪ್ ಎಲ್ಲ ಹಾಕಿ, ಓಕೆನಾ? ಸ್ಕಾಲ್ಪ್ ಎಲ್ಲ ಆದಮೇಲೆ ಹೇರಿಗೆ. ಸಂಜೆ ಸ್ಪೆಷಲ್ ನಮ್ಮ ಮನೆಯಲ್ಲಿ ಅಮ್ಮ ಬಾಳೆ ಎಲೆ ಕಡುಬು ಮತ್ತು ಫಿಶ್ ಕರಿ ಮಾಡಿದ್ರು. ಸೊ ಬಾಳೆ ಎಲೆ ಕಡುಬು ಅಂದರೆ ಆಲ್ರೆಡಿ ಅಕ್ಕಿ ಎಲ್ಲ ಕಡ್ದು ಇಟ್ಟಿದ್ರು, ಮತ್ತೆ ನಾನು ಮತ್ತು ಅಮ್ಮ ಸೇರಿಕೊಂಡು ಮಾಡಿದ್ವಿ. ನನಗೆ ಅಷ್ಟು ಅಮ್ಮ ತೆಳುವಾಗಿ ಮಾಡ್ತಾರೆ, ನನಗೆ ಅಷ್ಟು ಮಾಡಲಿಕ್ಕೆ ಗೊತ್ತಿಲ್ಲ, ಆದರೂ ನಾನು ಮಾಡ್ತೇನೆ. ನಾನು ಮತ್ತು ಅಮ್ಮ ಮಾಡಿದ್ವಿ. ಮನೇಲಿ ಇರೋ ಕಾರಣ ಅವರಿಗೆ ಹೊರಗಿನ ಜಗತ್ತು ಎಂತ ಅಂತ ಗೊತ್ತಿರೋದಿಲ್ಲ. ಸೊ ಮೊಬೈಲ್ ಎಂತ ವಿಡಿಯೋ ಹಾಕೋದು, ಯಾರಿಗೆಲ್ಲ ತಲುಪುತ್ತೆ ಅದೆಂತ ಗೊತ್ತಿಲ್ಲ. ಆದರೆ ಈಗೆಲ್ಲ ಅಮ್ಮನಿಗೆ ಗೊತ್ತಾಗಿದೆ, ನಾನೆಲ್ಲ ಹೇಳಿಕೊಡ್ತೇನೆ ಅವರಿಗೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಫಿಶ್ ಕರಿ ಜೊತೆ ಬಾಳೆ ಎಲೆ ಕಡುಬು. ಇವಾಗೊಂದು ಸರ್ಪ್ರೈಸ್ ವಿಡಿಯೋ ಇದೆ ಅಂತ ಹೇಳಿದೆ ಅಲ್ವಾ, ಸೊ ನೋಡ್ಕೊಂಡು ಬನ್ನಿ.
ತೀನಾ ಓ.
ನನಗೆ ತುಂಬ ಖುಷಿ ಆಯಿತು. ನನ್ನ ಅತ್ತೆ ಇವರು, ಓಕೆ, ನನ್ನ ಅಮ್ಮನ ಅಣ್ಣನ ಹೆಂಡತಿ. ನಮ್ಮ ಅಜ್ಜಿ ಮನೆದು ವಿಡಿಯೋ ನೆಕ್ಸ್ಟ್ ನಾನು ಮಾಡ್ತೇನೆ. ಇವಳು ನನ್ನ ಮಾವನ ಮಗಳು, ಅಂದರೆ ಸಣ್ಣ ಮಾವನ ಮಗಳು, ಅಂದರೆ ಟ್ವಿನ್ಸ್ ಮಕ್ಕಳು ಇಬ್ಬರು ಹೆಣ್ಮಕ್ಳು. ಸೊ ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೇನೆ. ಗೈಸ್, ನನಗೆ ತುಂಬ ಖುಷಿ ಆಗ್ತುಂಟು. ನನ್ನ ಅಜ್ಜಿ ಮನೇಲಿ ಎಲ್ಲರಿಗೂ ಖುಷಿಯಾಗಿದೆ. ಅಜ್ಜಿ ಮನೇಲಿ ಅಂತಲ್ಲ, ನಮ್ಮ ಊರಲ್ಲಿ ಆಗ್ಬೋದು, ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಖುಷಿ ಆಯಿತು. ನನ್ನ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿದರು, ನನಗೆ ಸಹ ತುಂಬ ಮೋಟಿವೇಟ್ ಮಾಡಿದರು. ಯಾರು ಸಹ ನನಗೆ ಡಿಸ್ಕರೇಜ್ ಮಾಡಲಿಲ್ಲ. ತುಂಬ ಖುಷಿ ಆಯಿತು ಎಲ್ಲರಿಗೂ. ತುಂಬ thanks. I love you so much ಎಲ್ಲರಿಗೂ.
ನನ್ನ ಬರ್ಕೊಂಡು ಟಿವಿ ರೇಖ ನನ್ನ ಟಿವಿ ಬರ್ಪಲೆ ಉಂದು ತುಳು ಉಂದು ತುಳು ಆಣ ರೇಖನ ಫಾಸಿ ಅವಲ್ಲ ಅಲೆತ್ತ. ಹ್ಮ್ ಹ್ಮ್ ಆರು ಶೋಕ ಆತನಿಗೆ ಶೋಕ ಅಂತಲ್ಲ ಶ್ವೇತಾನಂತ ನಾನು ನಾನು.